ಎಲ್ಲ ನಮ್ಮ ಮನೆಯವ್ರ ಜೊತೆಗೂ ನಮ್ಮ ಮನೆ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೊರಟ್ವಿ ಫ್ರೆಂಡ್ಸ್. ಬನ್ನಿ, ನಿಮಗೂ ನಮ್ಮ ಮನೆ ದೇವ್ರನ್ನ ದರ್ಶನ ಮಾಡಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಅಮ್ಮ ದ್ಯಾಮಲಾಂಬ ದೇವಿ ಒಳ್ಳೇದು ಮಾಡಲಿ, ಸಂತೋಷ, ಸುಖ, ಸಂತೋಷ ಎಲ್ಲ ಕೊಡಲಿ ಅಂತೇಳಿ ಕೇಳ್ಕೊತೀನಿ ಫ್ರೆಂಡ್ಸ್. ಮನೆಯಿಂದ ಒಂದು 10 ಗಂಟೆಗೆ ಹೊರಟ್ವಿ. ಹೊರಟ್ಬಿಟ್ಟು ಚಳ್ಳಕೆರೆ ಹಾಸ್ಪಿಟ್ಲಲ್ಲಿರೋ ಕಣಿವೆ ಮಾದಪ್ಪನ ದೇವಸ್ಥಾನಕ್ಕೆ ಹೋಗಿ ಒಂದು ಕೈ ಮುಕ್ಕೊಂಬಿಟ್ಟು, ನಮ್ಮ ಮಾವ ಬರ್ತೀನಂತ ಹೇಳಿದರು, ಅವ್ರನ್ನ ಎತ್ತಾಕೊಂಡು ಹಾಗೆ ದುರ್ಗ ಕಡೆ ಹೊರಟ್ವಿ ಪಯಣ. ದುರ್ಗದಿಂದ ಒಂದು 10 ಕಿಲೋಮೀಟರ್ಸಲ್ಲೇ ಇರೋದು ಶ್ರೀ ದ್ಯಾಮಲಾಂಬ ಕ್ಷೇತ್ರ. ತುಂಬ ಹಳೆಯ ಕ್ಷೇತ್ರ, ತುಂಬ ನೆಮ್ಮದಿ ಆ್ಯಂಡ್ ತುಂಬ ಸಂತೋಷ ಸಿಗೋಂಥ ಸ್ಥಳ. ನಾವಂತೂ ಇಲ್ಲಿ ಪ್ರತಿ ವರ್ಷ ಹೋಗ್ತಾ ಇದ್ವಿ ಚಿಕ್ಕ ಹುಡುಗರಾದಾಗ.
ಖಾಲಿ ನೀರು ಹಾಕ್ಕೊಂಬರ್ಲಿ.
ಅವತ್ತು ಕೈ ತುಂಬ ಕಾಸು ಇರ್ತಿರಲಿಲ್ಲ, ಆದರೆ ಸಂತೋಷ, ಫ್ರೆಂಡ್ಸು, ನೆಮ್ಮದಿ ಅನ್ನೋದು ತುಂಬ ಇರ್ತಿತ್ತು. ಇವತ್ತು ನಮ್ಮಮ್ಮ, ನಮ್ಮಪ್ಪ, ನಮ್ಮ ಫ್ಯಾಮಿಲಿ ಜೊತೆಗೆಲ್ಲ ಹೋಗಿ ಕೈ ಮುಗಿದು ಬಂದ್ವಿ. ಮೊನ್ನೆ ಜಾತ್ರೆ ಆಯಿತು ಫ್ರೆಂಡ್ಸ್, ಹೋಗೋಕ್ಕಾಗಲಿಲ್ಲ, ಹಂಗಾಗಿ ಹೋದ್ವಿ. ಮತ್ತು ಈ ದೇವಸ್ಥಾನನೆಲ್ಲ ಕೆಡವಿಬಿಟ್ಟು ಹೊಸ್ದಾಗಿ ಕಟ್ತಾರಂತೆ. ಮತ್ತೆ ಈ ದೇವಸ್ಥಾನ ನೋಡೋಕೆ ಸಿಗಲ್ಲ, ಅದಕ್ಕೋಸ್ಕರ ಹೋಗಲೇಬೇಕು ಅಂತೇಳಿ ನಮ್ಮ ಅಪ್ಪ ನಮ್ಮ ಎಲ್ಲರನ್ನೂ ಕರ್ಕೊಂಡು ಬಂದ್ಬಿಟ್ಟೆ. ತುಂಬ ನೆಮ್ಮದಿ ಆಯಿತು, ಖುಷಿ ಆಯಿತು. ಎಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು, ಪ್ರದಕ್ಷಿಣೆ ಹಾಕೊಂಬಿಟ್ಟು ಶಿಸ್ತು ಗರ್ಭಗುಡಿ ಒಳಗಡೆ ಮನೆಯವರೆಲ್ಲರೂ ಹೋದರು. ನಾನು ಹೋಗೋಣ ಅಂತೇಳ್ಬಿಟ್ಟು ಹೊರಗಡೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ.
ಹೋಗು ಅಮ್ಮನ್ ತಕ ಹೋಗು.
ಉಯ್ಯಾಲೆ ಕಂಬ ತುಂಬ ಹಳೇದು. ಅದರ ಎದುರುಗಡೆನೆ ಮಾತಂಗಿ ದೇವಸ್ಥಾನ. ತುಂಬ ಚೆನ್ನಾಗಿದೆ ಇಲ್ಲಿ ದೇವಸ್ಥಾನ ಮಾತ್ರ.
ಬಾರ್ಲೇ.
One day trip, one day picnic ಥರ ಬಹಳ ಖುಷಿ, ನೆಮ್ಮದಿ ಇರುತ್ತೆ.
ತಿರ್ಗಿರಿ. ಹಾಯ್.
ಒಂದ್ಸಲಿ ಎಲ್ಲ ವಿಸಿಟ್ ಮಾಡಿ.
ಹೇಯ್.
ಚಿತ್ರದುರ್ಗ ತಾಲೂಕಲ್ಲೇ ಇರೋದು.
ಕೈ ಮುಗೋಗ್ರಿ ಅಲ್ಲಿ.
ಮಗ ನವಗ್ರಹಕ್ಕೆಲ್ಲ ಪ್ರದಕ್ಷಿಣೆ ಹಾಕ್ಲೇಬೇಕಂತೇಳಿ ಮೆಟ್ಲತ್ತಿ ಹೋಗಿ ಫುಲ್ಲು ರೌಂಡ್ ಹಾಕ್ಬಿಟ್ಟ.
ತೆಗಿಯಲೇ, ಹೋಗ್ತಾನೆ ಬಿಡಲ್ಲೇ. ತಡೆ, ಕೈ ಮುಗಿತಾನಂತೆ. ಕೈ ಮುಗಿತಾನಂತ ತಡೆ. ನಾನು ಅಲ್ಲೇ ಮುಗಿತಾನಂತೆ.
ಪ್ರದಕ್ಷಿಣೆ.
ಏಯ್, ಹೋಗ್ ರೌಂಡ್ ಹಾಕ್ ಹೋಗ.
ಇದೇ ಮಾತಂಗಿಯಮ್ಮ ದೇವರು ಫ್ರೆಂಡ್ಸ್.
ಹಾಂ.
ಎಲ್ಲರಿಗೂ ಒಳ್ಳೇದು ಮಾಡಲಿ. ತುಂಬ ಹಳೆಯ ವರ್ಷದ್ದು, ತುಂಬ ಚೆನ್ನಾಗಿದೆ. ನೋಡೋದೇ ಒಂದು ಖುಷಿ. ತುಂಬ ದಿವಸ ಆಗಿತ್ತು.
ಹಾಂ.
ಇದು ನನ್ನ ಮಗನ ಜೊತೆ ಇದೇ ಸೆಕೆಂಡ್ನೇ ಟೈಮ್ ಹೋಗ್ತಿರೋದು. ಫಸ್ಟ್ ಹೋದಾಗಿನ ಚಿಕ್ಕ ಹುಡುಗಿದ್ದ.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ ಅಪ್ಪಿ. ಏ ಇಡಲೇ, ಎತ್ಕೋಬಾರ್ದು. ಏ ಗಣೇಶ ಅದು. ಕೈ ಮುಗಿ. ಅಲ್ಲೇ ಇಡಲೇ. ಏ ಇಡಲೇ, ಬೈತಾರ. ಕೈ ಮುಗಿ, ಕೈ ಮುಗಿ. ಹಾಂ, ಹಿಂಗೆ ಕೈ ಮುಗಿಯಪ್ಪ.
ಈ ಹೂವಾಲೆ ಕಂಬ ಏನಿಲ್ಲ ಅಂದರೂ ಒಂದು 50 ಇಯರ್ಸ್ ಓಲ್ಡ್ ಇರುತ್ತೆ.
ದೇವ್ರಪ್ಪಿ ಅದು.
ಹೂವಾಲೆ ಕಂಬದಲ್ಲಿರೋ ಶಿಲ್ಪಕಲೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕೆತ್ತಿದ್ರು.
ಏ.
ತುಂಬ ದೊಡ್ಡ ಕಲ್ಲು. ದೀಪದ ಕಂಬನೂ ತುಂಬ ದೊಡ್ಡದು, ತುಂಬ ಹೈಟ್ ಇದೆ. ಇದನ್ನೆಲ್ಲ ಆ ಟೈಮಲ್ಲಿ ಯಾವ ಥರ ಮಾಡಿದರು, ನಿರ್ಮಿಸಿದ್ರು ಅನ್ನೋದೇ ಒಂದು ದೊಡ್ಡ ಕ್ವಶನ್ ಆಗುತ್ತೆ ನೋಡಿದರೆ. ಅಲ್ಲೇ ಒಂದು ಹೊಲದಲ್ಲಿ ಬೆಳ್ಳಕ್ಕಿ ನೋಡಿದೆ ಫ್ರೆಂಡ್ಸ್, ನಿಜವಾಗಿ ತುಂಬ ಚೆನ್ನಾಗಿತ್ತು. ಇವೆಲ್ಲ ಚಿಕ್ಕ ವಯಸ್ಸಲ್ಲಿ ನಾವು ತುಂಬ ನೋಡ್ತಾ ಇದ್ವಿ ನಮ್ಮ ಹೊಲಗಳಲ್ಲಿ, ಅಕ್ಕಪಕ್ಕ ಹೊಲಗಳಲ್ಲಿ. ಈ ಟೈಮಲ್ಲಿ ತುಂಬ ಕಾಣ್ತಾ ಇದ್ವು. ಈ ಸರಿ ಇವಾಗಂತೂ ನಮ್ಮ ಸೈಡ್ ಎಲ್ಲೆಲ್ಲಿ ನೋಡೇ ಇಲ್ಲ ಈ ಥರ ಪಕ್ಷಿನ. ಅದಕ್ಕೋಸ್ಕರ ಇದೊಂದು ತಗೊಂಡೆ. ಇದು ದೇವಸ್ಥಾನದ ಗರ್ಭಗುಡಿ ಒಳಗೆ ಫೋಟೋ ತೆಗಿಯಂಗಿಲ್ಲ, ವೀಡಿಯೋ ಮಾಡೋಂಗಿಲ್ಲ ಅಂತ ಬೇರೆ ಹಾಕಿದ್ದಾರೆ. ನಾನು ಹೇಗೆ ಮಾಡಿ ಸ್ವಲ್ಪ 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 ತಗೊಂಡಿದ್ದೀನಿ ವಿಡಿಯೋ ಬಳಸಿ.
ತುಂಬ ಚೆನ್ನಾಗಿದೆ ಗರ್ಭಗುಡಿ ಮಾತ್ರ. ಚಿಕ್ಕ ವಯಸ್ಸಲ್ಲಿ ಇಲ್ಲೆಲ್ಲ ತುಂಬ ತುಂಟಾಟ ಆಡ್ತಿದ್ವಿ ನಾವು, ನಮ್ಮ ಫ್ರೆಂಡ್ಸ್ ಎಲ್ಲ. ತುಂಬ ಖುಷಿ ಎಂಜಾಯ್ ಮಾಡ್ತಿದ್ವಿ. ಆ ದರ್ಶನ ಮಾಡೋದೇ ಒಂದು ಖುಷಿಯಾಗಿರೋದು. ದರ್ಶನ ಮುಗಿಸ್ಕೊಂಡಾರೇ ಪ್ರಸಾದ ತಿನ್ಬೇಕಂತೇಳಿ ರೆಡಿ ಆದ್ವಿ.
ಲೇ, ಅಲ್ಲಿ ಅಮ್ಮನ ಜೊತೆ ಬಾ. ನೋಡಲ್ಲಿ.
ಇನ್ನೂ ಲೇಟ್ ಆಯಿತು. ಇಲ್ಲಿ ಬಂದ್ಬಿಟ್ಟು ತೇರಿಗೆ ನಮ್ಮ ಮಗನ ಮುಟ್ಸ್ಕೊಂಡು, ಸಿಡಿ ಮರಕ್ಕೂ ನಮ್ಮ ಮಗನ ಮುಟ್ಸ್ಕೊಂಬಿಟ್ಟು ಊಟಕ್ಕೆ ಹೋಗ್ಬೇಕು, ಪ್ರಸಾದ ತಿನ್ನಬೇಕು ಅಂತ.
ಇದು ಸಿಡಿ ಮಾರ್ ಇಲ್ಲಿ ಮುಟ್ಸ್ಬಾ. ಅಮ್ಮ ಮುಟ್ಸ್ತಾಳೆ, ಮುಟ್ಸಲೆ.
ಪ್ರಸಾದ ಮಾತ್ರ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನಿಜವಾಗಿ ದೇವಸ್ಥಾನದಲ್ಲಿ, ಈ ದೇವಸ್ಥಾನದಿಂದ ನೀನು ಯಾವ ದೇವಸ್ಥಾನದಲ್ಲೂ ನಾನು ಊಟ ಮಾಡಿಲ್ಲ, ಅಷ್ಟೊಂದು ಟೇಸ್ಟಾಗಿರುತ್ತೆ.
ಹಾಂ, ಹೋಗ, ಅದು ತುಳ್ಕೊಂಡು ಏನಾಗಲ್ಲ. ಹಾಂ,
ಕ್ಯೂ ನಿಂತಿದ್ದಾರೆ ಎಲ್ಲ ಊಟಕ್ಕೆ. ತುಂಬ ಜನ ಬಂದಿದ್ರು. ಮೊನ್ನೆ ತಾನೇ ಜಾತ್ರೆ ಆದ್ರೂ ತುಂಬ ಜನ ಭಕ್ತಾದಿಗಳು ಬಂದಿದ್ರು. ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾತ್ರ ತುಂಬ ಟೇಸ್ಟಾಗಿತ್ತು. ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ ಮುರುಘೇಶ್ವರ ಮಠಕ್ಕೆ.
ಈ ಕಡೆ ತಿರ್ಗ.
ಆನ್ the ವೇಲಿ ಸ್ವಲ್ಪ ಹುಡುಗರು ಟೈಮ್ ಪಾಸ್ ಮಾಡಿಸಿ
ಏ,
ಅಲ್ಲೇ ಆನೆ ಇತ್ತು ಫ್ರೆಂಡ್ಸ್. ನನ್ನ ಮಗ ತೋರಿಸ್ದೆ, ತುಂಬ ಖುಷಿ ಆದ.
ಹೋಗೋಣ ಹತ್ರಕ್ಕೆ. ಹಾಂ,
ಅಲ್ಲಿಂದ ಒಳಗಡೆ ಎಲ್ಲ ತೋರಿಸ್ದೆ. ಮೇಲೆ ಹತ್ಸೋಣ ಅಂತ ಕೇಳಿದ್ವಿ, ಅವನು ಇವ್ರಿಗೆ ಆನೆ, ಪಕ್ಷಿ, ಪ್ರಾಣಿನ ತುಂಬಾ ಇಷ್ಟಪಡ್ತಾರೆ.
ವೇದ
ನೆಕ್ಸ್ಟ್ ಯಾವುದಾದ್ರು ಝೂಗೆ ಕರ್ಕೊಂಡು ಹೋಗೋಣ ಅಂತಿದ್ದೀವಿ ಅವನು. ಎಲ್ಲರೂ ಆನೆ ಜೊತೆ ಸೆಲ್ಫಿ ತೆಗೆಸ್ಕೊಂತಿದ್ರು, ನಾವು ಒಂದೆರಡು ಸೆಲ್ಫಿ ತೆಗೆಸ್ಕೊಂಡ್ವಿ.
ಇಲ್ಲಿ ಮೇಲೆ.
ಹಾಗೆ ಒಳಗಡೆ ಹೊರಟ್ವಿ. ಎಲ್ಲ ಊಟಕ್ಕೆ ಹೋಗಿದ್ರು ನಮ್ಮ ಅಮ್ಮರೆಲ್ಲ ಇಲ್ಲಿಗೆ. ನಾವು ಊಟ ಮಾಡಲಿಲ್ಲ, ಸುಮ್ಮನೆ ಎಲ್ಲ ರೌಂಡ್ ಹಾಕಿದ್ವಿ ಒಂದು ರೌಂಡು.
ಇಲ್ಲ ಪಿಲ್ಲಿ.
ಎಲ್ಲ ನೋಡ್ಕೊಂಡು ಭಾಳ ಸೂಪರ್ ಇದೆ ಮುರುಘೆ ಮಠ ಮಾತ್ರ. ಒನ್ ಡೇ ಟ್ರಿಪ್ಗೆ ಇದು ಸೂಪರಾಗಿರುತ್ತೆ ನೋಡೋದು, ಸೂಪರಾಗಿದೆ. ಭಾಳ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ.
ರೀಲ್ಸ್ ಮಾಡೋಣ. ಮುಟ್ ಬಾ.
ಇಲ್ಲಿ ಆನೆ ವಿಗ್ರಹ ಇತ್ತು, ಅಲ್ಲಿ ನೋಡಿ ನಮ್ಮ ಮಗ ಮುಟ್ಟಿ ಖುಷಿ ಪಟ್ಟ.
ಇಲ್ಲ ನೋಡಿ, ಇಲ್ಲ ಈ ಕಡೆ.
ಅಲ್ಲಿಗೆ ಸೆಕ್ಯೂರಿಟಿ ಗಾರ್ಡ್ ಬೈದ್ಬಿಟ್ರು.
ಇಲ್ಲ ನೋಡಲೇ. ಏಯ್ ಏಯ್, ಬರ್ಲೇ ಈ ಕಡೆ.
ಅಲ್ಲಿಂದ ಕರ್ಕೊಂಡು ಮತ್ತೆ ಆನೆ ಆನೆ ಅಂತೇಳಿ ಹಠ ಮಾಡ್ದ. ಮತ್ತೆ ಆನೆ ಜೊತೆ ಫೋಟೋ ತೆಗೆಸ್ದೆ.
ಕೊಡಲೇ ವೇದ.
ನನ್ನ ಸೊಸೆಗೆ ಆಶೀರ್ವಾದ ಮಾಡಿಸ್ದೆ.
ಏಯ್, ಕೊಡಲೇ.
ಮಾಡಿಸ್ಬಿಟ್ಟು
ಅಷ್ಟೇ. ಹಾಂ
ಹಾಗೆ ಅಲ್ಲಿಂದ
ಹಾಂ.
ಆನೆ ಜೊತೆಗೆ ನಿಂತ್ಕೊಂಡು ನಿಂತ್ಕೊಂಡು ಹೋದ್ವಿ ನಾವು.
ಆನೆ ಜೊತೆ ನಡಿಗೆ.
ಆನೆ ಎಲ್ಲ ಜೋಡಿ ಸೇರಕ್ಕೆ ಹೋಗ್ತಾ
ನೋಡಲ್ಲಿ. ಹೋಗುತ್ತದ. ಹೋಗ ಹತ್ರಕ್ಕೆ ಹೋಗ.
ನೋಡಿ, ಹತ್ರ ಬಂತು.
ಏ, ನಮ್ಮನ್ನ ನೋಡುತ್ತೀರಿ.
ಹೋಗ್ಬಿಡ್ತು ದೂರದಾಗ. ರಿಯಲಿ ಸೂಪರ್ ಪ್ಲೇಸ್ ಅಂದರೆ ಮುರುಘಾ ಮಠನೇ ನಮ್ಮ ಚಿತ್ರದುರ್ಗ ಟೌನಲ್ಲಿ.
ಇಲ್ಲ.
ಅಲ್ಲಿಂದ ದುರ್ಗದಲ್ಲಿರೋ ಕಣಿವೆ ಮಾರಪ್ಪ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ತುಂಬ ಚೆನ್ನಾಗಿದೆ. ದೇವಸ್ಥಾನ ಭಾಳ. ತುಂಬ ದಿವಸ ಆಗಿತ್ತು ಹೋಗಿ. ಕಣಿವೆ ದೇವಸ್ಥಾನ ದೇವಸ್ಥಾನ. ಅಲ್ಲಿ ಚೆನ್ನಾಗಿರುತ್ತೆ ದೇವಸ್ಥಾನ.